ದೊಡ್ಡ ಉದ್ದೇಶ ಇದೆ ಅಂತ ಹೇಳಿ ಆರೋಪಗಳನ್ನು ಮಾಡಿ ನಿಮ್ಮ ವಿರೋಧ ಪಕ್ಷದವರು ಕುಣಿಗಲಲ್ಲಿ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನ್ ಹೇಳ್ತಿರ್ತಾರೆ?
ನಾನು ಒಂದೇ ಒಂದು ಮಾತು ಹೇಳೋದು, ಪಾಪ ಅವ್ರು ಯಾರು ವಿರೋಧ ಮಾಡ್ತಾವ್ರೆ, I appreciate them. ಅವ್ರು ಟೀಕೆ ಮಾಡ್ತಾ ಇರಲಿ, ನಾನು ಅಭಿವೃದ್ಧಿ ಮಾಡ್ತಾ ಇರ್ತೀನಿ. ಒಂದು. ಎರಡನೇದು, ಮೂವತ್ತು ವರ್ಷದಿಂದ ಇವರೆಲ್ಲ ಹೋಗಿ ಕೊಟ್ರಲ್ಲ ಕುಣಿಗಲ್ಲಿನ ಭೂಮಿ ಮತ್ತು ವ್ಯವಸ್ಥೆನ, ಬೀಗ ಮೂವತ್ತು ವರ್ಷ ಬೀಗ ಹಾಕೊಂಡ್ಬಿಟ್ಟು ಯಾರೋ ಒಬ್ಬ ಕುದುರೆ ಮಾರ್ಕೊಂಡು ಆ ಇದು ಎಲ್ಲ ರೀತಿಯ ದುಡ್ಡು ಮಾಡ್ಕೊಂಡ್ಬಿಟ್ಟು ಕುಣಿಗಲ್ ತಾಲೂಕಿನ ಜನರಿಗೆ ಸಹಾಯ ಮಾಡ್ತಾರೆ ಅಂತ ಚಿಂತನೆ ನನ್ನ ಹತ್ರ ಇಲ್ಲ. ಹೌದು, ಇತಿಹಾಸ ಇದೆ, ಹೌದು, ಎಲ್ಲ ರೀತಿಯ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಇದೆ. ಅದು ಯಾವ ರೀತಿ ಮಾಡ್ಬೇಕು ಅನ್ನೋದು ನಾನು ಸರ್ಕಾರದ ಜೊತೆ ನಾನು ಮತ್ತು ಸಂಸದರು ಮಾಡೋ ಅಂತ ಚಿಂತನೆಯಲ್ಲಿ ನನ್ನ ಜನತೆಗೆ ಒಳ್ಳೇದಾಗಬೇಕು. ಇವತ್ತಿನ ದಿನ ಇಷ್ಟೆಲ್ಲ ಜನ ಹುಡುಗರವ್ರೆ, ಇವತ್ತೇ ಸುಮಾರು ಹತ್ತು ಜನ ಬಂದಿದ್ದಾರೆ ಕೆಲಸ ಕೊಡ್ಸಿ ಅಂತ. ನನ್ನ ಮೇಲೆ ಬಹಳಷ್ಟು ಜವಾಬ್ದಾರಿ ಇದೆ, ನನ್ನ ಮೇಲೆ ನಿರೀಕ್ಷೆ ಇದೆ. ಎಲ್ಲೆಲ್ಲಿ ಸಿಗುತ್ತೋ ಅವಕಾಶನ ನಾನು ಸೃಷ್ಟಿ ಮಾಡಿ ನನ್ನ ತಾಲೂಕಿನ ಯುವಕರಿಗೆ, ಯುವತಿಯರಿಗೆ ಶಕ್ತಿ ಕೊಡೋ ಅಂತ ಚಿಂತನೆ ಮಾಡ್ಬೇಕೆ ಹೊರತು ಇವ್ರು ಯಾರೋ ಅವ್ನ ಯಾರೋ ಡೆಲ್ಲಿಯವ್ರಿಗೆ ಬಾಂಬೆ ಅವ್ರಿಗೆ ಬರ್ಕೊಟ್ಬಿಡಿ ಅಂತ ಏನ್ ಬಂದವ್ರಲ್ಲ, ಇವ್ರು ಯಾರೋ ವಿರೋಧ ಪಕ್ಷದವ್ರು, ಅವ್ರ ಹಿಂದೆ ಬರ್ಕೊಟ್ಟಂಗೆ ನಾನಂತೂ ಆ ವಿಚಾರದಲ್ಲಿ ಕೈ ಜೋಡ್ಸಲ್ಲ. ನನ್ಗೆ ಗೊತ್ತಿದೆ ಏನ್ ಹೇಳ್ಬೇಕು ಅಂತ, ಅವ್ರವ್ರು ಏನೇನ್ ಮೂವತ್ತು ವರ್ಷದಿಂದ ಏನೇನ್ ಮಾಡಿದಾರೆ ಅಂತ ಗೊತ್ತಿದೆ. ಇವತ್ತು ಯಾರು ಒಬ್ರು ಒಳಗಡೆ ಹೋಗ್ಲಿಕ್ಕೆ ಆಗ್ತಿತ್ತಾ? ಬೀಗ ಕೀ ಹಾಕೊಂಡ್ ಕೂತವ್ರೆ. ಇವತ್ತು ಎರಡೂವರೆ ಕೋಟಿ ರೂಪಾಯಿನ ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಕಟ್ಟಿದ್ದ ಇರೋರ್ನ ಎಲ್ಲಾ ತರ ಬ್ರೇಕ್ ಮಾಡಿರೋ, ವೈಲೇಷನ್ ಮಾಡಿರೋರ್ ಜೊತೆ ಇವ್ರಿಗೆ ಸಹಕಾರ ಕೈ ಜೋಡಿಸ್ಕೊಂಡು ಇವರು ಹೋರಾಟ ಮಾಡಕ್ ಹೊರಟಿದ್ದಾರೆ. ನಾನು ಇನ್ನೂ ಮತ್ತೊಂದು ಹೇಳ್ತಿದ್ದೀನಿ, ನನ್ನ ತಾಲೂಕಿನ ಪ್ರತಿಯೊಬ್ಬರ ಆಸ್ತಿ ಅದು, ಅವರ ಯಾವ ರೀತಿ ಅವರ ಬಯಕೆಯಂತೆ ಮಾಡೋ ಅಂತ ಚಿಂತನೆಯಲ್ಲಿ ನಾನು ನಮ್ಮ ಸಂಸದರು ಇದ್ದೇವೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ದಿನ ಬ್ಯಾಂಗ್ಳೂರ್ ಟರ್ಫ್ ಕೇಳಿದ್ದೀನಿ ನಮ್ಮ ಮುಖ್ಯಮಂತ್ರಿ ಸಾಹೇಬ್ರಿಗೆ, ಅದೇ ರೀತಿ ಉಪಮುಖ್ಯಮಂತ್ರಿಗಳ ಹತ್ರ ಹೇಳಿದ್ದೇನೆ, ಯಾವ್ದಾರ ರೀತಿ ಆ ಒಂದು ಜಮೀನುಗಳನ್ನ ಉಪಯೋಗಿಸ್ಕೊಂಡು ಇತಿಹಾಸವನ್ನ ಒಳಪಟ್ಕೊಂಡು ಯಾವ ರೀತಿ ನಾವು ಮುಂದಿನ ಬೆಳವಣಿಗೆಯಲ್ಲಿ ನಮ್ಮ ಮಕ್ಕಳಿಗೆ, ಕುಣಿಗಲ್ ತಾಲೂಕಿನ ಮಕ್ಕಳಿಗೆ ಉಪಯೋಗ ಆಗಂತ ಒಂದು ಚಿಂತನೆಯಲ್ಲಿ ಹೋಗೋಣ ಅಂತ. ಇವ್ರು ಸುಮ್ನೆ ಅದ್ಯಾರೋ ಹಿಂದೆ ಅವನ ಯಾರೋ ಡಾಕ್ಟರ್ ದಿನೇಶ್ ಅಂತೆ, ಅವನು ಕುದುರೆ ಮಾರ್ಕತವನೇ, ಅದ್ರಲ್ಲಿ ಬರೋಂಥ ವ್ಯವಸ್ಥೆನ ಇವ್ರನ್ನೆಲ್ಲರೂ ಎತ್ಕಟ್ಟಕ್ಕೆ ಪ್ರಯತ್ನ ಅಷ್ಟೇ. ಇದು
ನಾನ್ನೂರು ಎಕರೆ ಜಮೀನ ಕಬಳಿಸೋದು ವೈಯಕ್ತಿಕ ಹಿತ ವೈಯಕ್ತಿಕ ಹಿತಾಸಕ್ತಿಗೆ ಬಳಸ್ಕೊಳ್ತಾರೆ ಅಂತಕ್ಕಂಥ.
ಕಬಳಿಸ್ ರೀ, ಏನ್ ನನ್ಗೆ ನನ್ ನನ್ನ ದೊಡ್ಡಪ್ಪನ ಮಕ್ಳು ಚಿಕ್ಕಪ್ಪನ ಮಕ್ಳು ಏನೋ ಒಳಗಡೆ ಇರ್ಬೇಕಾ? ಹೌದು, ಎಲ್ಲ ಕುಣಿಗಲ್ ತಾಲೂಕಿನ ಮಕ್ಕಳೆಲ್ಲ ನನ್ನ ಅಣ್ಣ ತಮ್ಮದಿರ್ರಿ. ಅವ್ರಿಗೋಸ್ಕರ ನಾನು ಅವ್ರು ನನ್ಗೇನ್ ಪೆನ್ ಕೊಟ್ಟಿದ್ದಾರೆ ಅದನ್ನ ಒಳ್ಳೆ ಉದ್ದೇಶಕ್ಕೆ ಅವರ ಅಭಿಪ್ರಾಯ ತೆಗೆದುಕೊಂಡು ಉಪಯೋಗಿಸಕ್ಕೆ ಓಡ್ತಿದ್ದೀನಿ. ಅವರು ಈ ತರ ಎಲ್ಲ ಬೆದರಿಕೆಗಳು ಹಾಕೊಂಡು ಏನು ಅವ್ರು ಮೂವತ್ತು ವರ್ಷ ಯಾರಿಗೋ ಡೆಲ್ಲಿ ಅವ್ರಿಗೆ ಬಾಂಬೆ ಅವ್ರಿಗೆ ಕೊಟ್ಬಿಟ್ಟು ಬೀಗ ಹಾಕ್ಬಿಟ್ಟು ಕುಣಿಗಲ್ ಜನನ ಒಳಗಡೆ ಸೇರಿಸ್ತಾರೆ ಅಂತ ವಾತಾವರಣ ನಾನು ತರಕ್ಕೆ ಇಷ್ಟಪಡಲ್ಲ. ಇವತ್ತು ಮೆಡಿಕಲ್ ಕಾಲೇಜು ವಿಚಾರಕ್ಕೂ ನಾನು ಅದೇ ಇದೊಂದು ಜಾಗದಲ್ಲಿ ಆದ್ರೆ ಒಳ್ಳೇದು. ಇವತ್ತಿನ ದಿನ ಏನು ನಮ್ಮ ತಾಲೂಕಿನ ಜನರಿಗೆ ಕೆಲಸ ಉದ್ಯೋಗ ಒಂದು ಸೃಷ್ಟಿ ಆದ್ರೆ ಒಳ್ಳೇದು. ಇವತ್ತಿನ ದಿನ ಕುದುರೆ ಇತಿಹಾಸ ಉಳ್ಕೊಳ್ಳೋಂಥ ಆ ಒಂದು ಚಿಂತನೆನ ಮಾಡೋಂಥದ್ದನ್ನ ಒಳಗಡೆ ಉಳಿಸ್ಕೊಳಂಥದ್ದು ಒಳ್ಳೇದು. ಈ ಚಿಂತನೆಯಲ್ಲಿ ಇದ್ದೀವಿ ನಾವು, ಮಾತಾಡ್ತೀವಿ ಬನ್ನಿ ಜನಗಳು.
ನಟ ಚೇತನ್ ಅವ್ರು ಹೇಳ್ತಾರೆ, ಯಾರು ಅಪ್ಲಿಕೇಶನ್ ಹಾಕಿರ್ಲಿಲ್ಲ ಅವ್ರಿಗೆ ಇದನ್ನ ನಿರ್ಮಾಣ ಮಾಡಿ ಅಂತ ಅಂತಕ್ಕಂಥ.
ಪಾಪ ಚೇತನರು ಅಮೆರಿಕದಲ್ಲಿ ಇದ್ದವರು, ಅವ್ರು ಬಂದಿದ್ದಾರೆ. ಅವ್ರ ಚಿಂತನೆ ಬಗ್ಗೆ ನಾನು ನೋಡ್ತಾ ಇದ್ದೀನಿ, ಬಹಳಷ್ಟು ಒಳ್ಳೇದಿದೆ. ಅವ್ರಿಗೆ ಏನು ಇದ್ರ ಬಗ್ಗೆ ಅವ್ರು ನಾನು ಕೇಳೋಂಥದ್ದು, ನನ್ನ ಕುಣಿಗಲ್ ತಾಲೂಕಿನ ಮಕ್ಕಳಿಗೆ ಕೆಲಸ ಕೇಳ್ಕೊಂಡು ಓಡಾಡ್ತಾವ್ರಲ್ಲ, ಇವತ್ತಿನ ದಿನ ಅವ್ರ ಮದುವೆ ಆಗೋ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಕೊಡಲ್ಲ ಅಂತ ಹೇಳಿ ಯಾದಗಿರಿಗೆ ಹೋಗ್ತಾರಲ್ಲ, ಆ ನೋವನ್ನ ನಾನು ಅನುಭವಿಸ್ಬೇಕು ಅಂತ ಅವ್ರು ನನ್ನ ಜೊತೆ ಬರ್ಬೇಕು ಒಂದಿನ, ಕುಟುಂಬದ ಜೊತೆ ಕೂತ್ಕೊಂಡು ಅವರು ನಾವು ಏನ್ ಬೇಕಾದ್ರೆ ಅವ್ರೇನು ಬ ಅವ್ರ ಸಜೆಷನ್ಸ್ ತಗೊಳಕ್ ನಾನು ರೆಡಿ ಇದ್ದೀನಿ.
ಬಲರಾಮ್ ಅವರು ಏಕವಚನದಲ್ಲಿ ತಮಗೆ ಮಾತಾಡ್ತಾರೆ.
ಅವ್ರ ಸಂಸ್ಕೃತಿ ತೋರಿಸುತ್ತೆ. ಬಲರಾಮ್ ಅವರ ಮೂಲ ನಾನು ಕೇಳಬೇಕು ಅಂತಿದ್ದೀನಿ. ಕುಣಿಗಲರಾಗಿದ್ರೆ ಯಾರು ಈ ತರ ಮಾತಾಡ್ತಿರ್ಲಿಲ್ಲ.